ನಮಗೂ ನಮ್ಮೆಲ್ಲ ರೇಷ್ಮೆ ಬೆಳೆಗಾರ ಬಾಂಧವರಿಗೆ ನಮಸ್ಕಾರ.
ಸರ್, ಈಗ ರೇಷ್ಮೆ ಹುಳ ಅಂದ್ರೇನೆ ತುಂಬ ಸೂಕ್ಷ್ಮವಾದಂಥ ಹುಳ ಅಂತ ನಾನು ಹೇಳಿದೆ. ಈ ಈ ರೀತಿ ಯಾಕೆ ಹೇಳ್ತಾರೆ?
ಮೇಡಮ್, ಈಗ ರೇಷ್ಮೆ ಹುಳುಗಳು ಕಳೆದ ಒಂದು ಐದು ಸಾವಿರ ವರ್ಷಗಳಿಂದ ಇದನ್ನು ಸಾಕಣೆ ಮಾಡಲಾಗ್ತಾ ಇದೆ. ಇದನ್ನು ಒಳಾವರಣದಲ್ಲಿ ಸಾಕಣೆ ಮಾಡ್ತಾ ಇರೋದ್ರಿಂದ ಅದು ಸಾಧಾರಣವಾಗಿ ಬಿಸಿಲನ್ನು ನೋಡೇ ಇಲ್ಲ ಅಂತ ಹೇಳ್ಬೋದು. ಒಳಾವರಣದಲ್ಲಿ ತೇವಾಂಶ ಮತ್ತು ಶೈತ್ಯಾಂಶವನ್ನು ಕಾಪಾಡಿಕೊಂಡು ಅವುಗಳನ್ನು ಸಾಕಣೆ ಮಾಡೋದ್ರಿಂದ ಅವು ತುಂಬ ಸೂಕ್ಷ್ಮವಾದಂಥ ಜೀವಿಗಳಾಗಿದ್ದಾವೆ. ಆ ವಾತಾವರಣವನ್ನು ಕಲ್ಪಿಸಿದರೆ ಮಾತ್ರ ಉತ್ತಮವಾದ ಬೆಳವಣಿಗೆ ಮತ್ತು ಇಳುವರಿಯನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ತುಂಬ ಸೂಕ್ಷ್ಮ ಆಗ್ತದೆ.
ಈಗ ಮೂವತ್ತೈದು ಡಿಗ್ರಿಯಿಂದ ನಲವತ್ತು ನಲವತ್ತೆರಡರ ತನಕ ಬಂದಿದೆ. ಸಾಂಪ್ರದಾಯಿಕವಾಗಿ ಅಸಾಂಪ್ರದಾಯಿಕವಾಗಿ ಈ ರೇಷ್ಮೆ ಹುಳು ಬೆಳೆಯುವಂಥ ಪ್ರದೇಶಗಳಿದೆ, ನಿಮಗೂ ಗೊತ್ತಿದೆ. ಈ ರೀತಿಯ ಒಂದು ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಸರ್?
ಮೇಡಮ್, ಈಗ ತಾವು ಹೇಳ್ದಂಗೆ ಈ ಸೌತ್ ಕರ್ನಾಟಕ ಅಂತ ನಾವು ಕರಿತಾ ಇದ್ದೀವಿ. ಚಿಕ್ಕಬಳ್ಳಾಪುರ, ರಾಮನಗರ, ಕೋಲಾರ, ಮಂಡ್ಯ, ಮೈಸೂರು ಶಿ ಇದೇನಿದೆ ಇಲ್ಲೆಲ್ಲನೂ ಮುಂಚೆ ಕಳೆದ ಇನ್ನೂರು ವರ್ಷಗಳಿಂದ ರೇಷ್ಮೆ ಬೆಳೆಯನ್ನು ಮಾಡ್ತಾ ಇದ್ದಾರೆ. ಸಾಂಪ್ರದಾಯಿಕ ಪ್ರದೇಶ ಅಂತ ನಾವು ಕರಿತಾ ಇದ್ದೀವಿ. ಅದೇ ರೀತಿ ಈಗ ಹೊಸದಾಗಿ ಉತ್ತರ ಕರ್ನಾಟಕ ಭಾಗಗಳ ಜಿಲ್ಲೆಗಳಲ್ಲಿ ಕಳೆದ ಒಂದು ಮೂವತ್ತೈದರಿಂದ ನಲವತ್ತು ವರ್ಷಗಳಿಂದ ಈ ರೇಷ್ಮೆ ಬೆಳೆಯನ್ನು ಪ್ರಾರಂಭ ಮಾಡಿರೋದ್ರಿಂದ ಇದನ್ನು ಹೊಸ ಪ್ರದೇಶಗಳು ಅಂತ ನಾವು ಕರಿತಾ ಇದ್ದೀವಿ. ಈ ಹೊಸ ಪ್ರದೇಶಗಳಲ್ಲಿ ವಿಶೇಷವಾಗಿ ದ್ವಿದಳಿಯನ್ನು ಬೆಳೀತಾ ಇದ್ದೀವಿ. ಈ ಸಂದರ್ಭದಲ್ಲಿ ಏನು ತಾವು ಹೇಳ್ದಂಗೆ ಉಷ್ಣಾಂಶ ವಿಪರೀತವಾಗಿ ಜಾಸ್ತಿ ಆಗ್ತಾ ಇದೆ. ಈಗಾಗಲೇ ಉತ್ತರ ಕರ್ನಾಟಕ ಭಾಗಗಳಲ್ಲಿ ನಲವತ್ತೊಂದರಿಂದ ನಲವತ್ತ್ಮೂರು ಡಿಗ್ರಿ ಜಾಸ್ತಿ ಆಗಿದೆ ಮೇಡಮ್. ಈ ಒಂದು ಸಂದರ್ಭದಲ್ಲಿ ಕೆಲವಾರು ನಿರ್ವಹಣಾ ಚಟುವಟಿಕೆಗಳನ್ನು ಮಾಡೋದ್ರ ಮೂಲಕ ನಾವು ಉಷ್ಣಾಂಶ ಮತ್ತು ತೇವಾಂಶವನ್ನು ನಿಯಂತ್ರಣ ಮಾಡಿ ನಾವು ಯಶಸ್ವಿಯಾಗಿ ರೇಷ್ಮೆ ಬೆಳೆಯನ್ನು ಮಾಡಬೇಕಾಗತ್ತೆ. ಜೊತೆಗೆ ಮೇಡಮ್, ನಮ್ಮಲ್ಲಿ ಒಂದು ಅನುಕೂಲ ಏನಿದೆ ಅಂತ ಹೇಳಿದ್ರೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಒಣ ಹವೆ ಇರೋದ್ರಿಂದ ನಮ್ಮಲ್ಲಿ ಬೆಳೆದಂಥ ಗೂಡುಗಳಿಗೆ ರೀಲಬಿಲಿಟಿ ಚೆನ್ನಾಗಿರುತ್ತೆ, ನೂಲು ಬಿಚ್ಚಾಣಿಕೆ ಚೆನ್ನಾಗಿರೋದ್ರಿಂದ ಉತ್ತಮವಾದ ಒಂದು ರೇಟ್ ಕೂಡ ನಮಗೆ ಸಿಗ್ತಾ ಇದೆ. ಆದರೆ ಯಶಸ್ವಿಯಾಗಿ ಈ ಒಂದು ಏನು ಕ್ರಮಗಳನ್ನು ತೆಗೆದುಕೊಳ್ಬೇಕು, ಅದನ್ನು ತೆಗೆದುಕೊಂಡ್ರೆ ಮಾತ್ರ ನಾವು ಈ ಒಂದು ಋತುಮಾನದಲ್ಲಿ ಉತ್ತಮವಾದಂಥ ಒಂದು ಬೆಳೆಯನ್ನು ಮಾಡಲಿಕ್ಕೆ ಸಾಧ್ಯ.
ಈಗ ಹಿಪ್ಪುನೊರಳೆ ಸೊಪ್ಪನ್ನು ನಾವು ಬಳಸ್ತೀವಿ, ಅದು ಬಾಡುತ್ತೆ ಈಗ ಉಷ್ಣಾಂಶ ಜಾಸ್ತಿ.